ಏನು ಇವತ್ತಿನ ದಿವಸ ಈ ಪೂಜೆ ಕಾರ್ಯಕ್ರಮ ಇಟ್ಕೊಳ್ಳೋಕ್ಕೆ ಕಾರಣರಾಗಿರ್ತಕ್ಕಂಥ ಎಲ್ಲ ಈ ತಾಲೂಕಿನ ಡೆಲಿಗೇಷನ್ ಫಾರಮ್ರವ್ರಿಗೂ ನಮಸ್ಕರಿಸ್ತಾ, ಈ ವೇದಿಕೆ ಮೇಲೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವ್ರಿಗೂ ಸ್ವಾಗತವನ್ನು ಬಯಸ್ತಾ, ನಮ್ಮ ಪಶ್ಚಿಮಕ್ಕೆ ಗೆಲುವ ಕಾರಣರಾಗಿರ್ತಕ್ಕಂಥ ನಮ್ಮ ಶ್ಯಾಮೇಗೌಡನವ್ರಿಗೂ, ಈ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಣ್ಣವ್ರಿಗೂ, ನಮ್ಮ ಎಂ.ಆರ್. ಮುರಳಣ್ಣವ್ರಿಗೂ, ಆಮೇಲೆ ಮೊನ್ನೆ ತಾನೇ ಆಯ್ಕೆ ಆಗಿರ್ತಕ್ಕಂಥ ನಮ್ಮ DCC ಬ್ಯಾಂಕಿನ ಡೈರೆಕ್ಟರ್ ಆಗಿರೋಂಥ ನಮ್ಮ ರಘುಪತಣ್ಣವ್ರಿಗೂ, ಆಮೇಲೆ ನಮ್ಮ ಜಗದೀಶ್ ಅವ್ರಿಗೂ, ನಮ್ಮ ಮುನ್ಸಾಮಿಗೌಡಣ್ಣವ್ರಿಗೂ, ನಮ್ಮ ಡೆಕ್ಕನ್ ಸೀನಣ್ಣವ್ರಿಗೂ, ಈ ಜಾಸ್ತಿ ಜನ ಇದ್ದಾರೆ, ನಮ್ಮ ಶಂಕರಣ್ಣ, ಬೇವಲ್ಲಿ ಶಂಕರಣ್ಣವ್ರಿಗೂ, ಅಶೋಕಣ್ಣವ್ರಿಗೂ, ತುಂಬ ಜನ ಇದ್ದಾರೆ. ಹೆಸರು ಹೇಳ್ಬೇಕಂದ್ರೆ ಜಾಸ್ತಿ ಜನ ಇದ್ದಾರೆ, ಏನು ಅನ್ಯ ಭಾವಿಸಬೇಡ್ರಿ. ಈಗ ಗೆಲುವಾಗಿದ್ದಾರೆ ಇಬ್ಬರೂ. ಅವರು ತಾಲೂಕಿನ ಎಲ್ಲ ಹಳೆ ಕಟ್ಟಡಗಳು ಜಾಸ್ತಿ ಇದೆ ಊರ್ಲಾಗ, ಆ ಕಟ್ಟಡಕ್ಕೆ ಸ್ಪಂದನೆ ಮಾಡಿ ಈ ಹಸುಗಳು ಬಡವರಿದ್ದಾರೆ, ಹಸುಗಳು ಲೋನ್ ಮಾಡಿಕೊಟ್ಟು ಆ ಡೈರಿಗಳು ಅಭಿವೃದ್ಧಿ ಮಾಡಿಕೊಡ್ಬೇಕಂತ ಇಬ್ರಿಗೂ ನಾವು ಸಲಹೆಯನ್ನು ಕೊಡ್ತಾ ಇದ್ದೀವಿ. ಏನಿವತ್ತು ಖುಷಿಯಾಗಿದ್ದೀವೋ ಎಲ್ರೂ ಅದೇ ಥರ 5 ವರ್ಷವನ್ನು ಯಾವುದೇ ಈಗ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನು ಭಾವನೆ ಇಟ್ಕೊಳ್ಳಿದ್ದೀರಾ ಡೈರಿಗಳು ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ ಇನ್ನೂ ಒಂದು ಸರಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಈ ಪೂಜೆಗೆ ತಡವಾಗಿ ಆಗಮಿಸಿದ್ದೇನೆ, ಅದಕ್ಕೂ ಕ್ಷಮಾಪಣೆ ಇರಲಿ ಅಂತ ಎರಡು ಮಾತು ಮುಗಿಸ್ತಾ ಇದ್ದೀನಿ.